ಬರ್ತೀನಿ. ಭಾಳಷ್ಟು ಜನ ನಮ್ಮ ಕನ್ನಡಿಗರು ಇವತ್ತು ಥಿಯೇಟ್ರಿಗೆ ಬರ್ತಾ ಇಲ್ಲ. ಅದು ತುಂಬ ಒಂದು ಬೇಸರದ ಸಂಗತಿಯಾಗಿದೆ. ಭಾಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಬಟ್ ಜನರ ಕೊರತೆಯಿಂದ ಒಂದು ಎರಡು ದಿನದಲ್ಲೇ ಸಿನಿಮಾಗಳನ್ನ ತೆಗೆದಾಕ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಬಟ್ ಜನ ಬರ್ತಾ ಇಲ್ಲ ಥಿಯೇಟರ್ಗೆ. ಮೊನ್ನೆ ರೀಸೆಂಟಾಗಿ ಯಾರೋ ಒಬ್ಬರು ಕೇಳಿದ್ರು, ಯಾವ ಸಿನಿಮಾ ಬೇಡ ಸರ್, ಯಾವ್ದು ಯಾವ ಬರುತ್ತೆ ಸರ್ OTTಗೆ ಅಂದರು. ಯಾಕೆ ಅದನ್ನು ಕೇಳ್ತಾ ಇದ್ದೀರಲ್ಲ, OTT ನೋಡ್ಬೋದಲ್ಲ ಸರ್ ಸಿನಿಮಾ ಅಂದರು. ಈ OTT ಅನ್ನೋದು ಹೆಂಗಾಗ್ಬಿಟ್ಟಿದೆ ನಮಗೆ ಅಂದರೆ, ಸಿನಿಮಾ ಅಲ್ಲಿ ಬರುತ್ತೆ ಅನ್ನೋದು ಅವ್ರಿಗೆ ಡೆಫಿನೆಟ್ ಆಗ್ಬಿಟ್ಟಿದೆ. ಸೊ ದಯವಿಟ್ಟು ನಾನು ಹೇಳೋದೇನಂದರೆ, OTTಲಿ ಬಂದಾಗ ಮತ್ತೆ ಒಂದ್ಸರಿ ನೋಡಿ, ನೋ ಪ್ರಾಬ್ಲಮ್. ಬಟ್ ದಯವಿಟ್ಟು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ. ಯಾಕೆಂದರೆ ನೀವು ಬಂದು ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಸಿನಿಮಾವನ್ನು ನೋಡಿದ್ರೇ ನಮಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ ನಮಗೊಂದು ಉತ್ತೇಜನ ಸಿಕ್ದಂಗೆ ಆಗುತ್ತೆ. ಸೊ ಈ ವೇದಿಕೆ ಮೇಲೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು, ಕನ್ನಡ ಸಿನಿಮಾವನ್ನು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು, ಮೊದಲನೇ ಆದ್ಯತೆ ಕನ್ನಡ ಸಿನಿಮಾ ಕೊಟ್ಟು, ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ, ಅದು ನಿಮ್ಮ ಕೈಲಿದೆ. ಸೊ ಹಾಗೆ ಮತ್ತೆ ನನ್ನ